Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಡಿಯೂರಪ್ಪನವರ ಮೇಲೆ ಫೋಕ್ಸೋ ಕೇಸ್ ದಾಖಲಾದಾಗ ಅವರ ಮಕ್ಕಳು ರಾಜೀನಾಮೆ ಕೊಟ್ಟಿಲ್ಲ. ದೇವೇಗೌಡರ ಮೊಮ್ಮಗ ಅತ್ಯಾಚಾರ ಪ್ರಕರಣದಲ್ಲಿ ಜೈಲು ಸೇರಿದಾಗ ಅವರ ಕುಟುಂಬದ ಯಾವೊಬ್ಬನೂ ರಾಜೀನಾಮೆಯನ್ನ ಕೊಟ್ಟಿಲ್ಲ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಸಹೋದರನ ಮೇಲೆ ವಂಚನೆ ಮಾಡಿರುವ ಕೇಸ್ ದಾಖಲಾದಾಗ ಜೋಶಿಯವರು ರಾಜೀನಾಮೆ ಕೊಟ್ಟಿಲ್ಲ. ಇವ್ರ್ಯಾರಿಗೂ ಇಲ್ಲದ ನೈತಿಕತೆ ಕೇವಲ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ಮಾತ್ರ ಇರಬೇಕಾ? ಪ್ರಿಯಾಂಕ್ ಖರ್ಗೆ ಮಾತ್ರ ನೈತಿಕತೆ ತೋರಿಸಬೇಕು ಎಂದು BJP ಬಯಸ್ತಾ ಇರುವುದಾದರೂ ಯಾಕೆ? ದಲಿತ ನಾಯಕರು ಮಾತ್ರ ನೈತಿಕತೆ ತೋರಿಸಿ ಮೇಲ್ಪಂಕ್ತಿ ಹಾಕಿಕೊಡ್ಬೇಕಾ? ಮೇಲ್ವರ್ಗದವರು ನೀತಿಗೆಟ್ಟು ರಾಜಕಾರಣ ಮಾಡಿದ್ರು ನಡೆಯುತ್ತೆ ಅಂತಾನ? ತನ್ನ ಆಪ್ತನ ಮೇಲೆ ಕೇಸ್ ದಾಖಲಾದ್ರೆ ಪ್ರಿಯಾಂಕ್ ಖರ್ಗೆ ಯಾಕೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು? ಹಾಗಿದ್ರೆ ಮೋದಿಯವರು ಕೂಡ ರಾಜೀನಾಮೆ ಕೊಡ್ಬೇಕಲ್ಲ? ಮೋದಿಯವರ ಆಪ್ತ ಅದಾನಿ ಮೇಲೆ ಕೇಸ್ ದಾಖಲಾಗಿದೆಯಲ್ಲ, ಅವರ ಬಂಧನಕ್ಕೆ ಅಮೆರಿಕದ ಕೋರ್ಟ್ ವಾರೆಂಟ್ ಹೊರಡಿಸಿದೆಯಲ್ಲ, ಹಾಗಿದ್ರೆ ಮೋದಿಯವರ ರಾಜೀನಾಮೆಗೂ ಒತ್ತಾಯಿಸ್ತೀರಾ ವಿಜಯೇಂದ್ರ ಅವರೇ? ನೈತಿಕತೆ ಕೇವಲ ಸಚಿವ ಪ್ರಿಯಾಂಕ್ ಖರ್ಗೆ ಅವರಲ್ಲಷ್ಟೇ ಇರಬೇಕಾ? ಈ ದೇಶದ ಪ್ರಧಾನಿಗೆ, ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿಗೆ, ಯಡಿಯೂರಪ್ಪನ ಮಗನಾಗಿರುವ ವಿಜಯೇಂದ್ರನು ರಾಜೀನಾಮೆ ಕೊಡ್ಬೇಕಲ್ಲ? ತನ್ನ ಆಪ್ತನ ಮೇಲೆ ಆರೋಪ ಬಂದು ಕೇಸ್ ದಾಖಲಾಗಿದ್ದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಬೇಕು ಎಂದಾದ್ರೆ, ತನ್ನ ಅಪ್ಪನ ಮೇಲೂ ಆರೋಪ ಬಂದು ಕೇಸ್ ದಾಖಲಾಗಿದ್ದಕ್ಕೆ ವಿಜಯೇಂದ್ರ ಅವರು ನೈತಿಕತೆ ಹೊತ್ತು ರಾಜೀನಾಮೆ ಯಾಕೆ ಕೊಡಬಾರದು? ಪ್ರಿಯಾಂಕ್ ಖರ್ಗೆಗೆ ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸ್ತೀರಲ್ಲ ವಿಜಯೇಂದ್ರ ಅವರೇ, ಈ ಆಗ್ರಹ ಮಾಡುವ ಮೊದಲು ನೀವು ನೈತಿಕತೆ ಉಳಿಸ್ಕೊಳ್ಬೇಕಾಗತ್ತೆ, ನೀವು ಕೂಡ ರಾಜೀನಾಮೆ ಕೊಡಬೇಕಾಗತ್ತೆ. ಯಾಕಂದ್ರೆ ನಿಮ್ಮಪ್ಪನ ಮೇಲೆ ಫೋಕ್ಸೋ ಕೇಸ್ ದಾಖಲಾಗಿದೆ. ಫೋಕ್ಸೋ ಕೇಸ್ ಅಂದ್ರೆ ಏನಂತ ಗೊತ್ತಿದೆಯಲ್ವಾ ನಿಮ್ಗೆ? ಅಪ್ರಾಪ್ತ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದ್ರೆ ಫೋಕ್ಸೋ ಕೇಸ್ ದಾಖಲಾಗತ್ತೆ. ನಿಮ್ಮಪ್ಪನ ಮೇಲೆ ದಾಖಲಾಗಿರೋದು ಕೂಡ ಅದೇ ಕೇಸು. ನಿಮಗೆ ನೈತಿಕತೆ ಅನ್ನೋದು ಇದ್ರೆ ನೀವೊಬ್ಬ ದಲಿತ ಸಚಿವನಿಗೆ ಪಾಠ ಮಾಡುವ ಮೊದಲು ನೀವು ಹೋಗಿ ನಿಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಹಾಗೆ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರ ನೈತಿಕತೆಯನ್ನ ಪ್ರಶ್ನಿಸಿ, ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಯನ್ನ ಆಗ್ರಹಿಸಿ. ನಿಮಗೆ ನೈತಿಕತೆ ಇಲ್ಲ, ಹಾಗಿರುವಾಗ ನೀವು ಮತ್ತೊಬ್ಬರ ನೈತಿಕತೆಯನ್ನ ಪ್ರಶ್ನೆಯನ್ನ ಮಾಡಬಾರದು. ಕಳೆದ ಒಂದು ವರ್ಷದಿಂದ ಕರ್ನಾಟಕದಲ್ಲಿ ಕೇಳಿ ಬರ್ತಾ ಇರುವ ಆಗ್ರಹ ಒಂದೇ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಒಂದು ರಾಜೀನಾಮೆಯ ಆಗ್ರಹ, ಮತ್ತೊಂದು ನೈತಿಕತೆಯ ಪಾಠ. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತೆ, ಜಮೀರ್ ಅಹಮದ್ ಖಾನ್ ರಾಜೀನಾಮೆಯನ್ನ ಕೊಡ್ಬೇಕಂತೆ, ಪ್ರಿಯಾಂಕ್ ಖರ್ಗೆ ರಾಜೀನಾಮೆಯನ್ನ ಕೊಡ್ಬೇಕಂತೆ. ಅವರು ನೈತಿಕತೆಯನ್ನ ಉಳಿಸ್ಕೊಳ್ಬೇಕಂತೆ, ಮೇಲ್ಪಂಕ್ತಿ ಹಾಕಿ ಕೊಡ್ಬೇಕಂತೆ. ಮೊದಲು ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು ಹಿಡಿದ್ರು, ಆದ್ರೆ ಅದು ಸಾಧ್ಯವಾಗಿಲ್ಲ. ಬಳಿಕ ಜಮೀರ್ ಅಹಮದ್ ಖಾನ್ ರಾಜೀನಾಮೆಗೆ ಒತ್ತಡ ಹಾಕಿದ್ರು, ಅದು ಕೂಡ ನೆರವೇರಲಿಲ್ಲ. ಈಗ ಪ್ರಿಯಾಂಕ್ ಖರ್ಗೆ ಅವರನ್ನ ಹಿಡಿದುಕೊಂಡಿದ್ದಾರೆ.
ಇಲ್ಲೊಂದು ವಿಚಾರವನ್ನ ನಾವು ಗಮನಿಸಬೇಕು. ಅದೇನೆಂದ್ರೆ, ಇಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಗುರಿಯಾಗಿರೋದು ಅಧಿಕಾರಸ್ಥರು ಅಹಿಂದ ವರ್ಗದವರು. ಹಿಂದುಳಿದ ವರ್ಗದ ಸಿದ್ದರಾಮಯ್ಯ, ಅಲ್ಪಸಂಖ್ಯಾತ ವರ್ಗದ ಜಮೀರ್ ಅಹಮದ್ ಖಾನ್, ದಲಿತ ಸಮುದಾಯದ ಪ್ರಿಯಾಂಕ್ ಖರ್ಗೆ ಈ ಪಟ್ಟಭದ್ರರ ಟಾರ್ಗೆಟ್ ಆಗಿದ್ದಾರೆ. ಇಲ್ಲಿ ಕೇವಲ ಅಹಿಂದ ವರ್ಗದ ಅಧಿಕಾರಸ್ಥರನ್ನ ಗುರಿ ಮಾಡಲಾಗಿದೆ. ಮೇಲ್ವರ್ಗದ ಅಧಿಕಾರಸ್ಥರಲ್ಲಿ ಇವರಿಗೆ ಯಾವ ತಪ್ಪುಗಳು ಕೂಡ ಕಂಡು ಬರ್ತಾ ಇಲ್ಲ. ಯಾರು ಕೂಡ ಮೇಲ್ವರ್ಗದ ಅಧಿಕಾರಸ್ಥರಲ್ಲಿ ತಪ್ಪು ಕಂಡು ಹಿಡಿದಿಲ್ಲ. ಅವರ ರಾಜೀನಾಮೆಯನ್ನು ಕೂಡ ಕೇಳ್ತಾ ಇಲ್ಲ. ನಾವು ಕೆಲ ಸಮಯದಿಂದ ನೋಡ್ತಾನೆ ಇದ್ದೇವೆ, ಕರ್ನಾಟಕದಲ್ಲಿ ಅಧಿಕಾರ ಪೀಠದಲ್ಲಿರುವ ಅಹಿಂದ ವರ್ಗದ ಪ್ರಬಲ ನಾಯಕರನ್ನ ಬಲಿ ಪಡೆಯಲು ಸತತ ಪ್ರಯತ್ನ ನಡೀತಾನೆ ಇದೆ. ಇದು ಯಾಕಾಗ್ತಿದೆ ಅಂದ್ರೆ, ಹಿಂದುಳಿದ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರು ಅಧಿಕಾರ ಪೀಠದಲ್ಲಿರುವುದನ್ನ ಇಲ್ಲಿನ ಪಟ್ಟಭದ್ರ ಹಿತಾಸಕ್ತಿಗಳು ಸಹಿಸೋದಿಲ್ಲ. ಅಹಿಂದ ವರ್ಗದ ಜನರು ಅಧಿಕಾರ ಪೀಠದಲ್ಲಿದ್ದರೆ ಮನುವಾದಿ ಮನಸ್ಸುಗಳಿಗೆ ಅದನ್ನು ಒಪ್ಪಿಕೊಳ್ಳಲು ಆಗುವುದಿಲ್ಲ. ನಮ್ಮ ಸೇವೆ ಮಾಡಬೇಕಾದವರು ನಮ್ಮನ್ನ ಆಳ್ತಿದ್ದಾರೆ ಎಂಬ ಬೇಗುದಿ ಮನುವಾದಿ ಮನಸ್ಸುಗಳಲ್ಲಿ ಈಗಲೂ ಇದೆ. ಅದೇ ಕಾರಣಕ್ಕೆ ಅಧಿಕಾರಸ್ಥ ಅಹಿಂದ ವರ್ಗದವರನ್ನ ಈ ಪಟ್ಟಭದ್ರರು ಗುರಿ ಮಾಡ್ತಾ ಇದ್ದಾರೆ, ಆರೋಪಗಳನ್ನ ಹೊರಿಸ್ತಾ ಇದ್ದಾರೆ, ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನ ಮಾಡ್ತಾರೆ, ಏಕ್ದಮ್ ರಾಜೀನಾಮೆಯನ್ನ ಕೂಡ ಕೇಳ್ತಾರೆ. ಅದನ್ನ ನಾವು ಸಿದ್ದರಾಮಯ್ಯ ವಿರುದ್ಧದ ಪ್ರಕರಣದಲ್ಲಿ ನೋಡಿದ್ದೇವೆ. ಬಳಿಕ ಜಮೀರ್ ಅಹಮದ್ ಖಾನ್ ಅವರನ್ನ ಅದೇ ರೀತಿ ಗುರಿ ಮಾಡಿದ್ರು. ಈಗ ದಲಿತ ಸಮುದಾಯದ ಪ್ರಿಯಾಂಕ್ ಖರ್ಗೆ ಈ ಪಟ್ಟಭದ್ರರ ಟಾರ್ಗೆಟ್ ಆಗಿದ್ದಾರೆ. ತನ್ನ ಆಪ್ತನ ಮೇಲೆ ಕೇಸ್ ದಾಖಲಾಗಿದ್ದಕ್ಕೆ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು ಅಂತ ಇಡೀ ಕೇಸರಿ ಪಡೆ ರಾಜ್ಯದಲ್ಲಿ ರಂಪಾಟ ಮಾಡ್ತಾ ಇದೆ. ಇವರ ರಂಪಾಟಕ್ಕೆ ಗೋಧಿ ಮೀಡಿಯಾಗಳು ಇಡೀ ದಿನ ಕವರೇಜ್ ಕೂಡ ಕೊಡ್ತಾ ಇದೆ. ಈ ಪಟ್ಟಭದ್ರರು ಸೇರ್ಕೊಂಡು ದಲಿತ ಸಮುದಾಯದ ಪ್ರಬಲ ನಾಯಕರಾಗಿರುವ ಪ್ರಿಯಾಂಕ್ ಖರ್ಗೆ ಅವರನ್ನ ರಾಜಕೀಯವಾಗಿ ಮುಗಿಸಿಬಿಡಲು ಸ್ಕೆಚ್ ಹಾಕಿದಂತಿದೆ. ಬೀದರಿನ ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಪಾತ್ರ ಏನಿದೆ ಅಂತ ಒಬ್ರು ಕೂಡ ಹೇಳ್ತಾ ಇಲ್ಲ. ಆದ್ರೆ ಎಲ್ಲರೂ ಪ್ರಿಯಾಂಕ್ ಖರ್ಗೆಯ ರಾಜೀನಾಮೆಯನ್ನ ಒತ್ತಾಯಿಸ್ತಾ ಇದ್ದಾರೆ. ಪ್ರಿಯಾಂಕ್ ಅವರ ಆಪ್ತ ಎಂದು ಹೇಳಲಾಗ್ತಿರುವ ಕಲಬುರಗಿಯ Congress ಮುಖಂಡ ರಾಜು ಕಪನೂರ ಎಂಬವರ ಹೆಸರು ಡೆತ್ ನೋಟಿನಲ್ಲಿದೆ ಅನ್ನೋ ಕಾರಣಕ್ಕೆ ಕೇಸರಿ ಪಡೆ ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. ಅದಕ್ಕವರು ಈಶ್ವರಪ್ಪ ಪ್ರಕರಣವನ್ನ ಹೋಲಿಕೆ ಮಾಡ್ತಾ ಇದ್ದಾರೆ. ಇಂತಹದ್ದೇ ಸನ್ನಿವೇಶದಲ್ಲಿ ಈಶ್ವರಪ್ಪ ರಾಜೀನಾಮೆ ನೀಡಿದ್ರು, ಹಾಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ರಾಜೀನಾಮೆ ನೀಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಇಲ್ಲಿ ಈಶ್ವರಪ್ಪ ಪ್ರಕರಣವನ್ನ ಹೋಲಿಕೆ ಮಾಡೋದೇ ತಪ್ಪು ರೀ. ಯಾಕಂದ್ರೆ ಈಶ್ವರಪ್ಪ ಪ್ರಕರಣದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಗುತ್ತಿಗೆದಾರ ತನ್ನ ಡೆತ್ ನೋಟ್ನಲ್ಲಿ ಈಶ್ವರಪ್ಪನವರ ಹೆಸರನ್ನ ಬರೆದಿದ್ರು. ಆದ್ರೆ ಸಚಿನ್ ಪಾಂಚಾಳ ಅವರ ಡೆತ್ ನೋಟಿನಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರಿನ ಉಲ್ಲೇಖವೇ ಇಲ್ಲ. ಹೀಗಿರುವಾಗ ಆ ಪ್ರಕರಣದಲ್ಲಿ ಪ್ರಿಯಾಂಕ್ ಖರ್ಗೆ ಹೇಗೆ ತಪ್ಪಿತಸ್ಥರಾಗ್ತಾರೆ? ಈಶ್ವರಪ್ಪ ಪ್ರಕರಣದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಆ ಗುತ್ತಿಗೆದಾರ BJP ಕಾರ್ಯಕರ್ತರೇ ಆಗಿದ್ರು. ಅವರೇನು ಅಂದು ಏಕಾಏಕಿ ಆತ್ಮಹತ್ಯೆ ಮಾಡಿಕೊಂಡಿರಲಿಲ್ಲ. ಅದಕ್ಕೂ ಮುನ್ನ ಅವರು ಪ್ರಧಾನಿಗೆ BJP ಯ ರಾಷ್ಟ್ರಾಧ್ಯಕ್ಷರಿಗೆ, BJP ರಾಜ್ಯಾಧ್ಯಕ್ಷರಿಗೆ ಪತ್ರ ಬರೆದಿದ್ರು. ಅದರಲ್ಲಿ ಅವರು ಈಶ್ವರಪ್ಪ ಹೆಸರನ್ನ ಉಲ್ಲೇಖ ಮಾಡಿದ್ರು. ಅದರಲ್ಲಿ ಲಂಚದ ಬೇಡಿಕೆ ವಿವರವಾಗಿ ಇತ್ತು. ಅದೆಲ್ಲ ಆಗಿ ಕೊನೆಗೆ ಎಲ್ಲೂ ಕೂಡ ನ್ಯಾಯ ಸಿಗದೇ ಇದ್ದಾಗ ನೊಂದುಕೊಂಡು ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಅದರಿಂದ ಈಶ್ವರಪ್ಪನವರ ರಾಜೀನಾಮೆ ಆಯಿತು. ಆದ್ರೆ ಆ ಕೇಸ್ ಏನಾಯ್ತು ಅಂತ ನಾವು ನೋಡಿದ್ದೇವೆ. ಬಿ ರಿಪೋರ್ಟ್ ಹಾಕಿ ಈಶ್ವರಪ್ಪ ಅವರನ್ನ ರಕ್ಷಣೆ ಮಾಡಲಾಗಿದೆ. ಸತ್ತವನು ಸತ್ತ, ಈಶ್ವರಪ್ಪ ಅವರನ್ನ ರಕ್ಷಣೆ ಮಾಡಲಾಯಿತು. ಇದೆಲ್ಲ ಆಗಿದ್ದು BJP ಸರ್ಕಾರದಲ್ಲಿ. ಇಂತಹ ಕರಾಳ ಇತಿಹಾಸ ಹೊಂದಿರುವ ಕರ್ನಾಟಕದ BJP ನಾಯಕರು ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆ ಕೇಳಲು ಯಾವ ಅರ್ಹತೆಯನ್ನು ಉಳಿಸ್ಕೊಂಡಿಲ್ಲ, ಯಾವ ಯೋಗ್ಯತೆಯನ್ನು ಉಳಿಸ್ಕೊಂಡಿಲ್ಲ.